ಶ್ರೀಪಾದರಾಯರು ವಿಠಲನ ದರ್ಶನವನ್ನ ಪಡೆದರು ಅಂತ ಅಂತಾರೆ. ಶ್ರೀಪಾದರಾಯರಿಗೆ ವಿಠಲ ಕನಸಿನಲ್ಲಿ ಬಂದು ದರ್ಶನವನ್ನ ನೀಡಿದ್ದನಂತೆ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಕಂಡೆನ ಕನಸಿನಲ್ಲಿ ಗೋವಿಂದನ. ಕಂಡೆನ ಕನಸಿನಲ್ಲಿ ಗೋವಿಂದನ, ಕಂಡೆನ ಕನಸಿನಲ್ಲಿ ಗೋವಿಂದನ, ಕಂಡೆನ ಕನಸಿನಲ್ಲಿ ಕನಕರತ್ನದ ಖನಿಯ, ಕಂಡೆನ ಕನಸಿನಲ್ಲಿ ಕನಕರತ್ನದ ಖನಿಯ, ನಂದನ ಕಂದ ಮುಕುಂದನ ಚರಣವ, ನಂದನ ಕಂದ ಮುಕುಂದನ ಚರಣವ, ಕಂಡೆನ ಕನಸಿನಲ್ಲಿ ಗೋವಿಂದನ, ಕಂಡೆನ ಕನಸಿನಲ್ಲಿ ಗೋವಿಂದನ. ಶ್ರೀಕೃಷ್ಣ ಪರಮಾತ್ಮ ಕೀ. ವಿಠಲನ ಭಕ್ತಿಯಲ್ಲಿ ಮಿಂದೆದ್ದ ರಾಯರು ಶ್ರೀ ಪಾಂಡುರಂಗ ಎಂದು ಕಾವ್ಯವನ್ನು ರಚಿಸಿದರು. ಅಷ್ಟೇ ಅಲ್ಲದೆ ಸಂತರುಗಳಾದ ಜ್ಞಾನದೇವರು, ನಾಮದೇವರು, ತುಕಾರಾಮ, ಪುರಂದರದಾಸರು, ಕನಕದಾಸರು, ಗೋಪಾಲದಾಸರು, ಚೈತನ್ಯದಾಸರು, ವ್ಯಾಸರಾಯರು ಇವರುಗಳೆಲ್ಲ ಆ ವಿಠಲನ ದರ್ಶನವನ್ನ ಪಡೆದುಕೊಂಡರು, ಪಾವನರಾದರು ಎಂದು ಇತಿಹಾಸ ಹೇಳುತ್ತದೆ. ದಿನ ಕಳೆದಂತೆ, ವರ್ಷಗಳೇ ಉರುಳಿದಂತೆ ಪಂಡರಿನಾಥ ವಿಠಲನ ಕೀರ್ತಿ ಎಲ್ಲೆಡೆ ಹರಡಿ ಅವನ ಭಕ್ತರು ವರ್ಷದಲ್ಲಿ 4 ಬಾರಿ, ಅಂದರೆ ಆಷಾಢ ಏಕಾದಶಿ, ಮಾಘ, ಚೈತ್ರ, ಕಾರ್ತಿಕ ಏಕಾದಶಿ ಎಂದು 21 ದಿನಗಳ ಕಾಲ ನಡೆದುಕೊಂಡು ವಿಠಲನ ದರ್ಶನವನ್ನ ಪಡಿತಾರೆ. ಅವರಿಗೆ ವಾರಕರಿ, ಮೋಕ್ಷಕ್ಕೆ ಅಧಿಕಾರಿ ಎನ್ನುತ್ತಾರೆ. ಅದರಲ್ಲೂ ಆಷಾಢ ಏಕಾದಶಿ, ಅದನ್ನ ಶಯನಿ ಏಕಾದಶಿ ಅಂತಲೂ ಕರೀತಾರೆ. ಹೆಚ್ಚು ಭಕ್ತರು ವಿಠಲನ ದರ್ಶನವನ್ನ ಪಡಿತಾರೆ. ಅದಕ್ಕೆ ಹೇಳ್ತಾರೆ, ದರುಶನ ದೇರೆ ದೇರೆ ಭಗವಂತ, ದರುಶನ ದೇರೆ ದೇರೆ ಭಗವಂತ, ದರ್ಶನವನ್ನ ನೀಡು ಭಗವಂತ ಎಂದು ಕೇಳಿಕೊಂಡು ವಾರಿಕರಿಯಾಗಿ ಆ ವಿಠಲನ ದರ್ಶನವನ್ನ ಪಡೆದುಕೊಳ್ಳಿಕ್ಕೆ ಹೋಗ್ತಾರೆ. ದೇರೆ ಭಗವಂತ ದರುಶನ दे रे दे रे ಭಗವಂತ, किती अंत आता पहाशी अनंता, किती अंत आता पहाशी अनंता, दर्शन दे रे दे रे ಭಗವಂತ. ಅಂತ್ಯಕಾಲ ಯಾವಾಗ ಬರುತ್ತದೋ ತಿಳಿಯೋದಿಲ್ಲ ಭಗವಂತ, ದರ್ಶನವನ್ನ ನೀಡು. किती अंत आता पहाशी अनंता, दर्शन दे रे दे रे ಭಗವಂತ, ದರ್ಶನ दे रे, ದರ್ಶನ दे रे, ದರ್ಶನ दे रे दे रे ಭಗವಂತ. ಅಂತ್ಯಕಾಲ ಯಾವಾಗ ಬರುತ್ತದೋ ತಿಳಿಯೋದಿಲ್ಲ, ಹಾಗಾಗಿ ಭಗವಂತ ದರ್ಶನವನ್ನ ನೀಡು ಅಂತ ಕೇಳ್ತಾ 21 ದಿನಗಳ ಕಾಲ ಪಾದಯಾತ್ರೆ ಮಾಡಿಕೊಂಡು ಶ್ರೀ ಕ್ಷೇತ್ರ ಅಳಂದಿಯಿಂದ ಜ್ಞಾನೇಶ್ವರ ಮಹಾರಾಜರ ಪಲ್ಲಕ್ಕಿ, ದೇಹುದಿಂದ ಸಂತ ತುಕಾರಾಮರ ಪಲ್ಲಕ್ಕಿ, ಪೈಠಣದಿಂದ ಸಂತ ಏಕನಾಥರ ಪಲ್ಲಕ್ಕಿ, ತ್ರಿಯಂಬಕೇಶ್ವರದಿಂದ ನಿವೃತ್ತನಾಥರ ಪಲ್ಲಕ್ಕಿ, ಉಚ್ಚಿಂದ ಗಡದಿಂದ ಉಚ್ಚಿಂದ್ರನಾಥರ ಪಲ್ಲಕ್ಕಿ, ಸಾವಗಡದಿಂದ ಸೋಪಾನಾಥ ಪಲ್ಲಕ್ಕಿ ಆಗಮಿಸುತ್ತದೆ. ಆರು ಪಲ್ಲಕ್ಕಿಯು ಲಕ್ಷಗಟ್ಟಲೆ ಜನರಿಂದ ಕೂಡಿ ಅವರ ಹಾಡು, ನೃತ್ಯ, ಪುಂಡಲೀಕ ವರದೆ ಪಾಂಡುರಂಗ ಹರಿ ವಿಠಲ ಎಂಬ ಜೈಘೋಷದಿಂದ ಅವರವರ ಸಮಾಧಿ ಸ್ಥಳದಿಂದ ಆಗಮಿಸುತ್ತದೆ. ಭಕ್ತರೆಲ್ಲರೂ ವಿಠಲನ ಧ್ಯಾನದಲ್ಲಿ ಮೈಮರೆತಿರುತ್ತಾರೆ. ಭಕ್ತರು ಹೀಗೆ ಒಟ್ಟಾಗಿ ಬಂದು ದೇವಾಲಯ ಪಂಡರಾಪುರ ಹತ್ತಿರ ಬಂದಂತೆ ರಿಂಗಣವನ್ನ ಮಾಡ್ತಾರೆ. ಅಂದ್ರೆ ಅಲ್ಲಿ ಕುದುರೆಗಳು ಸುತ್ತುವರಿಯುತ್ತವೆ. ಆ ಕುದುರೆಗಳನ್ನ ಸಂತರು ಅಂತಲೇ ಭಾವಿಸುತ್ತಾರೆ. ಅದರ ಪಾದ ಧೂಳಿಯನ್ನ ಕಣ್ಣಿಗೆ ಒತ್ಕೊಳ್ತಾರೆ, ನೊಸಲಿಗೆ ಹಚ್ಚಿಕೊಳ್ತಾರೆ. ಅವುಗಳನ್ನ ಸಂತರುಗಳು ಎಂದೇ ಭಾವಿಸಿ ಅವು ನಡೆದ ದಾರಿಯಲ್ಲಿ ಆ ಪಾದ ಧೂಳಿಯನ್ನ ಭಕ್ತರು ಕಣ್ಣಿಗೊತ್ಕೊಳ್ತಾರೆ. ಏಕಾದಶಿ ಹತ್ತಿರ ಬಂದಂತೆ ಓಡೋಡಿ ಬರುತ್ತಾರೆ. ಇದಕ್ಕೆ ದಾವ ಅಂತ ಅಂತಾರೆ. ಯಾರು ಮೊದಲು ಬಂದು ಆ ದೇವಾಲಯವನ್ನ ಮುಟ್ತಾರೋ ಅವರಿಗೆ ಅಲ್ಲಿಯ ಮುಖ್ಯಮಂತ್ರಿಯ ಜೊತೆ ನಿಂತು ವಿಠಲನ ದರ್ಶನವನ್ನ ನೇರವಾಗಿ ಪಡೆದು ಪೂಜಾ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳುವ ಅವಕಾಶ ದೊರೆಯುತ್ತದೆ. ಹಾಗಾಗಿ ದಾವ ಮಾಡಿಕೊಂಡು ಓಡೋಡಿ ಯಾರು ಮುಂದೆ ಬರುತ್ತಾರೆ ಎಂಬುದನ್ನ ನೋಡ್ತಾರೆ. ವಿಠಲ ದರ್ಶನವನ್ನ ಪಡೆಯಲು ಭಕ್ತರು ಧಾವಿಸಿ ಬರ್ತಾರೆ. ಚಂದ್ರಭಾಗ ನದಿಯಲ್ಲಿ ಮಿಂದು ವಿಠಲನ ದರ್ಶನವನ್ನ ಪಡೆದು ಧನ್ಯರಾಗ್ತಾರೆ.
ಕರ್ನಾಟಕದ ಹಂಪಿಯಿಂದ ವಿಠಲ ಮಹಾರಾಷ್ಟ್ರದ ಪಂಡರಾಪುರಕ್ಕೆ ಹೋದ ಎಂದು ನಂಬಿಕೊಂಡು ಅವನನ್ನ ಕಾನಡ ವಿಠಲು ಎಂದೂ ಕರೆಯುತ್ತಾರೆ. ಅದಕ್ಕೆ ದಾಸರು ಹೇಳ್ತಾರೆ, ವೇದ ನಾಹಿ नाही कळला, वेदा नाही नाही कळला, अंत पारया राजा पंढरीचा, कानडा राजा पंढरीचा. वेदा नाही नाही कळला, वेदा नाही नाही कळला, अंत पारयाचा कानडा राजा पंढरीचा. निराकार तो निर्गुण ईश्वर, निराकार तो निर्गुण ईश्वर. करता प्रगटला जसा विठेवर, उभय ठेविले हात कटीवर, उभय ठेविले हात कटीवर, पुतळा चैतन्याचा, कानडा राजा पंढरीचा, कानडा राजा पंढरीचा, कानडा राजा पंढरीचा. वेदा नाही नाही कळला, वेदा नाही नाही कळला, अंत पारयाचा कानडा, कानडा राजा पंढरीचा, राजा पंढरीचा, राजा पंढरीचा. ಪುಂಡಲೀಕ ವರದೆ ಪಾಂಡುರಂಗ. ಹಿಂದೆ ರುಕ್ಮಿಣಿಯರ ವಿವಾಹದ ಸಂದರ್ಭದಲ್ಲಿ ರುಕ್ಮಿಣಿಗೆ ಶಿಶುಪಾಲನ ಜೊತೆ ವಿವಾಹ ನಿಶ್ಚಯವಾಗಿತ್ತು. ಆ ದುಷ್ಟ ಶಿಶುಪಾಲನೊಂದಿಗೆ ವಿವಾಹವಾಗಲು ಮನಸ್ಸಿಲ್ಲದ ರುಕ್ಮಿಣಿ ದೇವಿ ತಾನೆಂದೂ ಕಂಡಿರದ, ತನ್ನ ಮನದಲ್ಲೇ ಇಷ್ಟಪಟ್ಟಿದ್ದ ಶ್ರೀಕೃಷ್ಣನನ್ನೇ ಮದುವೆಯಾಗಬೇಕು ಅಂದುಕೊಂಡಿದ್ದಾಳೆ. ಒಬ್ಬ ಬ್ರಾಹ್ಮಣನ ಮೂಲಕ ತನ್ನ ಇಷ್ಟವನ್ನ ಪತ್ರದಲ್ಲಿ ಬರೆದು ಶ್ರೀಕೃಷ್ಣನಿಗೆ ಸ್ವತಃ ಬಂದು ನನ್ನ ಅಪಹರಿಸಿಕೊಂಡು ಹೋಗಲು ಹೇಳು ಎಂದು ಹೇಳಿ ಕಳಿಸಿದ್ಲು. ಅದಕ್ಕೆ ದಾಸರು ಕೇಳ್ತಾರೆ ದೇವಿಗೆ, ಆರಿಗೆ ವಧುವಾದೆ ಅಂಬುಜಾಕ್ಷಿ, ಆರಿಗೆ ವಧುವಾದೆ, ಆರಿಗೆ ವಧುವಾದೆ ಅಂಬುಜಾಕ್ಷಿ, ಆರಿಗೆ ವಧುವಾದೆ. ಕ್ಷೀರಾಬ್ಧಿ ಕನ್ನಿಕೆ ಶ್ರೀ ಮಹಾಲಕ್ಷ್ಮಿ, ಆರಿಗೆ ವಧುವಾದೆ. ಶರದಿ ಬಂಧನ ರಾಮ ಚಂದ್ರ ಮೂರುತಿಗೋ, ಶರದಿ ಬಂಧನ ರಾಮ ಚಂದ್ರ ಮೂರುತಿಗೋ, ಪರಮಾತ್ಮಾನಂತ ಪರಮಾತ್ಮಾನಂತ ಪದ್ಮನಾಭನಿಗೋ. ಪರಮಾತ್ಮಾನಂತ ಪದ್ಮನಾಭನಿಗೋ ಸರಸಿ ಜನಾಭ ವಿಠಲ ವಿಠಲ. ಆ ಆ ಸರಸಿ ಜನಾಭ ಜನಾರ್ದನ ಮೂರುತಿಗೋ, ಸರಸಿ ಜನಾಭ ಸರಸಿ ಜನಾಭ ಜನಾರ್ದನ ಮೂರುತಿಗೋ ಎರಡು ಹೊಳೆಯ ರಂಗ ಪಟ್ಟಣ ವಾಸವೋ ಆರಿಗೆ ವಧುವಾದೆ ಅಂಬುಜಾಕ್ಷಿ, ಆರಿಗೆ ವಧುವಾದೆ. ಕ್ಷೀರಾಬ್ಧಿ ಕನ್ನಿಕೆ ಶ್ರೀ ಮಹಾಲಕ್ಷ್ಮಿ ಆರಿಗೆ ವಧುವಾದೆ, ಆರಿಗೆ ವಧುವಾದೆ, ಆರಿಗೆ ವಧುವಾದೆ. ಶ್ರೀಕೃಷ್ಣ ಪರಮಾತ್ಮ ಕೀ. ಅದರಂತೆ ಶ್ರೀಕೃಷ್ಣ ಕೂಡ ರುಕ್ಮಿಣಿಯ ಬಗ್ಗೆ ಕೇಳಿ ತಿಳಿದಿದ್ದನಷ್ಟೇ. ಪತ್ರ ಬಂದದ್ದೇ ತಡ ತಾನು ಹೊರಟೆ ಬಿಟ್ಟಿದ್ದಾನೆ. ರುಕ್ಮಿಣಿ ದೇವಿಯನ್ನ ಅಪಹರಿಸಿಕೊಂಡು ದ್ವಾರಕೆಗೆ ಕರೆತಂದು ವಿವಾಹವೇ ಆಗಿಬಿಟ್ಟಿದ್ದಾರೆ. ಹೀಗಿರುವಾಗ ವಿವಾಹವಾದ ನಂತರ ರುಕ್ಮಿಣಿ ದೇವಿಗೆ ಕೃಷ್ಣ ಹಾಗೂ ರಾಧೆಯರ ಪ್ರೇಮದ ಕಥೆ ತಿಳಿಯಿತು. ಸಹಜವಾಗಿ ಈರ್ಷ್ಯೆ ಬಂತು. ಅದಕ್ಕೆ ಹೇಳ್ತಾರೆ, ಏಕ ರಾಧಾ ಏಕ ಮೀರಾ, ಏಕ ರಾಧಾ ಏಕ ಮೀರಾ, ಏಕ ರಾಧಾ ಏಕ ಮೀರಾ, ದೋನೋ ನೆ ಶ್ಯಾಮ ಕೋ ಚಾಹಾ, ಅಂತರ ಕ್ಯಾ ದೋನೋ ಕಿ ಚಾಹ ಮೇ ಬೋಲೋ, ಏಕ ಪ್ರೇಮ ದೀವಾನಿ ಏಕ ದರಸ ದೀವಾನಿ, ಏಕ ಪ್ರೇಮ ದೀವಾನಿ ಏಕ ದರಸ ದೀವಾನಿ, ಏಕ ರಾಧಾ ಏಕ ಮೀರಾ. ಒಬ್ಬಳು ಪ್ರೇಮದ ಹಾಗೆ ಕಾತರಿಸ್ತಾ ಇದ್ಲು, ಇನ್ನೊಬ್ಬಳು ದರ್ಶನಕ್ಕಾಗಿ ಕಾತರಿಸ್ತಾ ಇದ್ಲು. ಏಕ ರಾಧಾ ಏಕ ಮೀರಾ. ಶ್ರೀಕೃಷ್ಣ ಪರಮಾತ್ಮ ಕೀ. ತಾನು ಕೂಡ ರಾಧೆಯ ಹಾಗೆ ಶ್ರೀಕೃಷ್ಣನನ್ನ ಪ್ರೇಮಿಸಬೇಕು ಅಂತ ಅಂದ್ಕೊಂಡ್ಲು. ಆಗ ರಾಧೆ ಅಂತಾಳೆ, ತಪಸ್ಸನ್ನ ಮಾಡು ಅಂತ. ರುಕ್ಮಿಣಿ ದೇವಿ ಕೋಪಿಸಿಕೊಂಡು ಗಂಡನ ಮನೆಯನ್ನ ಬಿಟ್ಟು ಹೊರಟು ಬಿಟ್ಟಿದ್ದಾಳೆ.
ಸಹಜವಾಗಿ ಹೆಣ್ಣು ಮಕ್ಕಳು ಕೋಪ ಮಾಡಿಕೊಂಡ್ರೆ ತವರು ಮನೆಗೆ ಹೋಗ್ತಾರೆ. ಆದ್ರೆ ಇಲ್ಲಿ ರುಕ್ಮಿಣಿ ದೇವಿ ಕೋಪಿಸ್ಕೊಂಡು ದಟ್ಟ ಅರಣ್ಯಕ್ಕೆ ಬಂದಿದ್ದಾಳೆ ತಪಸ್ಸನ್ನ ಮಾಡಲಿಕ್ಕೆ. ಶ್ರೀಕೃಷ್ಣ ಕೋಪಗೊಂಡಿದ್ದ ಅವಳನ್ನ ಸಮಾಧಾನಪಡಿಸಿ ದ್ವಾರಕೆಗೆ ಕರೆದುಕೊಂಡು ಬಂದ. ಆಕೆ ದಿಂಡಿರ ವನದಲ್ಲಿ ತಪಸ್ಸು ಮಾಡಿದ್ದಳು. ಆ ಭಕ್ತನ, ಆ ಭಕ್ತಿಯ ಆ ಪರಮಾತ್ಮ ಒಲಿದ. ರುಕ್ಮಿಣಿಯ ತಪಸ್ಸಿಗೆ ಶ್ರೀಕೃಷ್ಣ ಒಲಿದ ಎಂದು ಅಂತಾರೆ. ಹಾಗಾಗಿ ನಾವೆಲ್ಲ ಒಮ್ಮೆ ಆ ಕೃಷ್ಣನ, ಆ ರಾಮನ, ಆ ಭಗವಂತನ ನಾಮಸ್ಮರಣೆಯನ್ನ ಮಾಡೋಣ. ಎಲ್ಲರೂ ಹೇಳಿ, ಜೈ ಜೈ ರಾಮ ಕೃಷ್ಣ ಹರಿ, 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 ಜೈ ಜೈ ರಾಮ, ಜೈ ಜೈ ರಾಮ ಕೃಷ್ಣ ಹರಿ, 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 ಜೈ ಜೈ ರಾಮ ಕೃಷ್ಣ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ, ಜೈ ಜೈ ರಾಮ ಕೃಷ್ಣ ಹರಿ, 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 ಜೈ ಜೈ ರಾಮ ಕೃಷ್ಣ ಹರಿ. ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ಶ್ರೀ ಪುಂಡಲೀಕ ವರದೆ ಪಾಂಡುರಂಗ, ಶ್ರೀಕೃಷ್ಣ ಪರಮಾತ್ಮ ಕೀ, ರಾಮಲಿಂಗೇಶ್ವರ ಮಹಾರಾಜ ಕೀ. ಹಾಗಾದ್ರೆ ಈ ದಿಂಡಿರವನ ಅಂತ ಅಂದ್ರೆ ಯಾವುದು? ಹಿಂದೆ ದಿಂಡಿರವ ಎಂಬ ಬಲಿಷ್ಠ ರಾಕ್ಷಸನೊಬ್ಬನಿದ್ದ. ಅವ ತಪಸ್ಸು ಮಾಡಿ ದೇವತೆಗಳ ಬಳಿ ಆಶೀರ್ವಾದವನ್ನ, ವರವನ್ನ ಪಡೆದುಕೊಂಡಿದ್ದ. ದೇವತೆಗಳು ವರ ಪಡೆದ ಮೇಲೆ ಕೇಳ್ಬೇಕಲ್ಲ, ದೇವತೆಗಳಿಗೆ ಆಪತ್ತು ಸಂಕಷ್ಟ ಎದುರಾಗಿದ್ದೆ. ಎಲ್ಲಾ ದೇವತೆಗಳು ಪರಮಾತ್ಮನ ಭಗವಂತನ ಬಳಿ ಓಡಿ ಓಡಿ ಹೋಗಿದ್ದಾರೆ. ಭಗವಂತ ನೀನೇ ಕಾಪಾಡಬೇಕು, ನೀನೇ ಕಾಪಾಡಬೇಕು, ಆ ರಾಕ್ಷಸನಿಂದ ಕಾಪಾಡು. ಆಗ ಪರಮಾತ್ಮ ಹೇಳ್ತಾನೆ, ಚಿಂತಿಸಬೇಡಿ, ಆ ರಾಕ್ಷಸನ ಅಂತ್ಯಕ್ಕೆ ಅಂಕಿತವನ್ನ ಹಾಕ್ತೇನೆ. ಆದ್ರೆ ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತ. ಅದನ್ನೇ DVG ಅವರು ಹೇಳ್ತಾರೆ, ಮುಂದೇನು ಮತ್ತೇನು ಇಂದಿಗ ಮಾತೇಕೆ, ಸಂದರ್ಭ ಬರಲಿ ಬಂದಾಗ ಚಿಂತೆ, ಇಂದಿಗಿಂದಿನ ಹೊಂದಿಸುವ ನಾರು ನಿನ್ನಾಳೆಲ್ಲ ಬೇರಿಹನು, ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಅಂದ್ರೆ ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಅಂತ. ಇಂದು ಇಲ್ಲಿ ಕೂಡ ಆ ಭಗವಂತನ ಕೃಪೆಗೆ ಈ ರೀತಿಯಲ್ಲಿ ಕಾಲ ಕೂಡಿ ಬರಬೇಕು ಅಂತ ಇತ್ತು. ಹಾಗಾಗಿ ನೀವು ಇಲ್ಲಿ ಆ ಭಗವಂತನ ಪೂಜೆಗಳನ್ನ ಏರ್ಪಡಿಸಿಕೊಂಡಿದ್ದೀರಿ, ಸಕಲ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನ ನೀಡಿದ್ದೀರಿ, ಆ ಭಕ್ತನ ಕೃಪೆಗೆ ಪಾತ್ರರಾಗಿದ್ದೀರಿ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಎನ್ನುವಂತೆ ಇಲ್ಲಿ ಒಬ್ಬ ರಾಜ ಶ್ರೀಚಂದ್ರ ಎಂಬ ಮಹಾನ್ ದೈವ ಭಕ್ತನಾಗಿದ್ದ ಮಹಾರಾಜನೊಬ್ಬನಿದ್ದ. ಅವನಿಗೆ ಒಂದು ಆಸೆ ಇತ್ತು. ಅದೇನಂತ ಅಂದ್ರೆ, ಆ ಭಗವಂತನೇ ತನ್ನ ಪುತ್ರನಾಗಿ ಜನಿಸಿ ಬರಬೇಕು ಅಂತ. ಹಾಗಾಗಿ ಆ ಪರಶಿವನ ತಪಸ್ಸನ್ನ ಮಾಡಿದ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ರಾಜ ಶ್ರೀಚಂದ್ರನ ತಪಸ್ಸಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿದ್ದಾನೆ. ಆಗ ಹೇಳ್ತಾರೆ ದಾಸರು, ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ.
ಕಂಡು ಪಾವನಾದೆನು, ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು, ಪಾದ ಕಂಡು ಪಾವನಾದೆನು, ಮಾಧವನ ಪ್ರಸಾದ ಪಡೆದೆನು, ಪಾದ ಕಂಡು ಪಾವನಾದೆನು, ಮಾಧವನ ಪ್ರಸಾದ ಪಡೆದೆನು. ಹಾದಿ ಕಾಣದೆ ಪರಮ ದುರ್ಭವ ಬಾಧೆಯೊಳು ಬಿದ್ದು ತೊಳಲಿ ಬಳಲುತ್ತ, ಹಾದಿ ಕಾಣದೆ ಪರಮ ದುರ್ಭವ ಬಾಧೆಯೊಳು ಬಿದ್ದು ತೊಳಲಿ ಬಳಲುತ್ತ ಮೇದಿನಿಯೊಳ್ ಜನುಮ ತಾಳಿಯ ಭೇದ ಮತದ ಹಾದಿ ಬಿಟ್ಟು ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು, ಪಾದ ಕಂಡು ಪಾವನಾದೆನು, ಮಾಧವನ ಪ್ರಸಾದ ಪಡೆದೆನು, ಪಾದ ಕಂಡು ಪಾವನಾದೆನು, ಮಾಧವನ ಪ್ರಸಾದ ಪಡೆದೆನು. ಹಾದಿ ಕಾಣದೆ ಪರಮ ದುರ್ಭವ ಬಾಧೆಯೋಳು ಬಿದ್ದು ತೊಳಲಿ ಬಳಲುತ್ತ ಮೇದಿನಿಯೋಳ್ ಜನುಮ ತಾಳಿ ಅಭೇದ ಮತದ ಹಾದಿ ಬಿಟ್ಟು ಪಾದ ಕಂಡು, ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು, ಪಾದ ಕಂಡು, ಪಾದ ಕಂಡು, ಪಾದ ಕಂಡು ಪಾವನಾದೆನು. ಶ್ರೀ ರಾಮಲಿಂಗೇಶ್ವರ ಮಹಾರಾಜ ಕೀ. ಆ ಶಿವನ, ಆ ಭಗವಂತನ ಪಾದವನ್ನ ಕಂಡು ಪಾವನನಾದೆ. ಆಗ ಮಹಾರಾಜ ಕೇಳ್ತಾನೆ, ಹೇ ದೇವ ಭಗವಂತ, ಆ ಮಹಾವಿಷ್ಣುವೇ ನನಗೆ ಪುತ್ರನಾಗಿ ಜನಿಸಬೇಕು ಎಂದು ಕೇಳಿಕೊಳ್ತಾನೆ. ಆಗ ಆ ಪರಶಿವ, ಆಯ್ತು ಮಹಾರಾಜ, ಆ ಪರಮಾತ್ಮನ ಒಂದು ಅಂಶದಿಂದ ನಿನಗೆ ಪುತ್ರನ ಜನನವಾಗುತ್ತದೆ ಎಂದು ಹಾರೈಸ್ತಾನೆ.
ಪರಶಿವನ ಮಾತಿನಂತೆ ರಾಜನಿಗೆ ಮಗ ಹುಟ್ಟುತ್ತಾನೆ. ರಾಜ ಅವನಿಗೆ ಮಲ್ಲಿಕಾರ್ಜುನ ಅಂತ ನಾಮಕರಣವನ್ನ ಮಾಡ್ತಾನೆ. ಮಲ್ಲಿಕಾರ್ಜುನ ಬೆಳೆದು ದೊಡ್ಡವನಾದ, ಸುಮಾರು 20 ವರ್ಷದವನಾದ. ಒಂದು ದಿನ ಆತನಿಗೆ ಬೇಟೆಗೆ ಹೋಗ್ಬೇಕು ಅಂತ ಅನಿಸ್ತು. ಹಿಂದಿನ ಕಾಲದಲ್ಲಿ ಮಹಾರಾಜರುಗಳು ಆಗಾಗ ಬೇಟೆಗೆ ಹೋಗ್ತಾ ಇದ್ರು. ಅದು ಅವರ ಹವ್ಯಾಸವೂ ಆಗಿತ್ತು. ಹಾಗೆಯೇ ಪ್ರಜೆಗಳಿಗೆ ಪ್ರಾಣಿಗಳಿಂದಾಗುವ ಹಾನಿಯನ್ನ ತಪ್ಪಿಸುವ ಸಲುವಾಗಿಯೂ ಇರ್ತಿತ್ತು. ಆದ್ರೆ ಈಗ ಪ್ರಾಣಿಗಳೂ ಇಲ್ಲ, ಅವರನ್ನ ಕೊಲ್ಲುವುದನ್ನೂ ನಿಷೇಧಿಸಲಾಗಿದೆ. ಹಿಂದೆ ನಮ್ಮ ಕುಟುಂಬದವರು, ಹಿರಿಯವರು ತಂದುಕೊಟ್ಟಿದ್ದ ಚರ್ಮಗಳನ್ನ, ಉಗುರುಗಳನ್ನ ತಂದಿಟ್ಟುಕೊಂಡಿದ್ದನ್ನ ಈಗ ಅವರಲ್ಲಿಗೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಆಗ ಮಾಡಿದ್ದಕ್ಕೆ ಈಗ ಶಿಕ್ಷೆ ಆಗ್ತಾ ಇದೆ, ಈಗ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಅರಣ್ಯ ಇಲಾಖೆಯ ಕಾನೂನು ಈಗ ಎಚ್ಚರಗೊಳ್ತಾ ಇದೆ. ಇಲ್ಲಿ ಮಲ್ಲಿಕಾರ್ಜುನ ಬೇಟೆಯಾಡ್ತಾ ಬೇಟೆಯಾಡ್ತಾ ಬಹುದೂರ ಬಂದು ಬಿಟ್ಟಿದ್ದಾನೆ. ಅಲ್ಲಿ ಅವನಿಗೆ ಕಾಡಲ್ಲಿ ಈ ದಿಂಡಿರವ ರಾಕ್ಷಸ ಎದುರಾಗ್ತಾನೆ. ಈ ರಾಕ್ಷಸ ಮಲ್ಲಿಕಾರ್ಜುನನೊಂದಿಗೆ ಯುದ್ಧಕ್ಕೆ ಬರ್ತಾನೆ. ಘನಘೋರ ಯುದ್ಧ ವರ್ಷಗಟ್ಟಲೆ ನಡೆಯುತ್ತದೆ. ಮಲ್ಲಿಕಾರ್ಜುನ ದಿಂಡಿರವನ ರಾಕ್ಷಸನನ್ನ ಲೋಹ ದಂಡದಿಂದ ವಧಿಸಿ ಬಿಡ್ತಾನೆ. ಸಾಯುವಾಗ ಆ ರಾಕ್ಷಸನ ಹೃದಯ ಹರಿ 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 ಹರಿ, ಆ ಭಗವಂತನ ಆ ಹರಿಯ ನಾಮಸ್ಮರಣೆಯನ್ನ ಮಾಡ್ತಾ ಇದೆ ಅವನ ಹೃದಯ. ಹರಿ ಪ್ರತ್ಯಕ್ಷನಾದ. ಏನಾಯ್ತು, ನನಗ್ಯಾಕೆ ಕರೀತಾ ಇದೀಯಾ? ತನ್ನನ್ನ ಕರೆದಿಲ್ಲ ಯಾಕೆ? ಆಗ ರಾಕ್ಷಸ ಹೇಳ್ತಾನೆ, ಭಗವಂತ ಹರಿ, ನನ್ನ ಅಂತ್ಯಕಾಲದಲ್ಲಿ ಪ್ರತ್ಯಕ್ಷನಾದೆಯಲ್ಲ ದೇವಾ, ಧನ್ಯನಾದೆ ದೇವಾ, ಧನ್ಯನಾದೆ ಭಗವಂತ. ಆತನಿಗೆ ತುಂಬಾ ಸಂತೋಷವಾಯಿತು. ಭಗವಂತ, ಹೇ ದಯಾಳು, ದರ್ಶನ ನೀಡಿದೆಯಲ್ಲ, ಧನ್ಯನಾದೆ ದೇವಾ, ಧನ್ಯನಾದೆ. ಮತ್ತೇನು ಬೇಡ ನನಗೆ, ಮತ್ತೇನು ಬೇಡ. ನೀನು ಈಗ ಆಗಮಿಸಿರುವ ಈ ಕ್ಷೇತ್ರ ದಿಂಡಿರವ ವನ ಅಂತಲೇ ಕರೆಯಲ್ಪಡಲಿ. ಹಾಗೆಯೇ ನೀನು ಇಲ್ಲಿ ಬರುವ ಭಕ್ತರ, ಇಲ್ಲಿ ವಾಸಿಸುವ ಭಕ್ತರನ್ನ ಉದ್ಧರಿಸು ತಂದೆ ಎಂದು ಬೇಡಿಕೊಳ್ತಾ ಇದ್ದಾನೆ.
ಅಂದಿನಿಂದ ಆ ಅರಣ್ಯ ಪ್ರದೇಶದ ದಿಂಡಿರವನ ರಾಕ್ಷಸನ ಇಚ್ಛೆಯಂತೆ ಲೋಹದಂಡ ಕ್ಷೇತ್ರ ಅಂತಲೇ ಕರೆಸಿಕೊಳ್ತಾ ಹೋಯಿತು. ಕ್ರಮೇಣ ದಿಂಡಿರವನ ಆಯಿತು. ಇದೇ ದಿಂಡಿರವನದಲ್ಲಿ ರುಕ್ಮಿಣಿ ದೇವಿ ತಪಸ್ಸು ಮಾಡಿತ್ತು. ತದನಂತರ ಇದೇ ಪ್ರದೇಶದಲ್ಲಿ ಪುಂಡಲೀಕ ಎಂಬ ಭಕ್ತ ವಾಸಿಸ್ತಾ ಇದ್ದ. ಅದುವೇ ಪಂಡರಾಪುರವಾಯಿತು. ಪುಂಡಲೀಕ ವರದೆ ಪಾಂಡುರಂಗ.